ಹಾಂ, ಹೇಳ್ರಿ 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 ಹೇಳ್ರಿ.
ಗುರುಜಿ, ನಾನು ಶ್ರೀ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆ ಬೀಳಗಿಯಿಂದ, ನನ್ನ ಹೆಸರು Sachin Gadibidi ಅಂತೇಳಿ. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸ್ವಾಮೀಜಿಗಳು, ಎಲ್ಲ ಧರ್ಮದ ಎಲ್ಲ ಜಾತಿಯ ಮುಖಂಡ ಸ್ವಾಮೀಜಿಯವರನ್ನು ನಾವಿಲ್ಲಿ ಕರೆ ತಂದೀವಿ. ಯಾಕಂದ್ರೆ ಇಲ್ಲಿ ಜಾತೀಯತೆ ಕಂಡು ಬರಬಾರ್ದಂತೆ ಎಲ್ಲ ಜಾತಿಯವ್ರನ್ನ ಕರ್ಸೀವಿ ಅಂತ ಹೇಳಿದ್ರಿ.
ಹೌದು.
ಆದ್ರೆ ಈ ರಾಜಕಾರಣಿಗಳ ಒಳಗೆ ನಮ್ಮ ಲಿಂಗಾಯತ ಧರ್ಮಕ್ಕೆ ಟಿಕೆಟ್ ಕೊಡಬೇಕು, CM seat ಕೊಡಬೇಕು ಅಂತೇಳಿ ಯಾಕೆ ನೀವು ಹೋಗಿ ಅವ್ರ ಹತ್ರ ಸ್ವಾಮೀಜಿಗಳು ಕೇಳ್ಕೊಂತೀರಿ?
ಒಳ್ಳೆ ಪ್ರಶ್ನೆ. ಏ ಭಾರಿ ಐತಿ ಪ್ರಶ್ನೆ.
ಯಾಕಂದ್ರೆ ಒಂದು ಧರ್ಮ, ಒಂದು ಜಾತಿಯ ಮುಖಂಡರು ನಿಮ್ಮನ್ನ ಫಾಲೋ ಮಾಡ್ತಿರ್ತಾರ. ನೀವು ಹೋಗಿ ಆ ರಾಜಕೀಯದೊಳಗೆ ಸೇರ್ಕೊಂಡು ಒಂದು ಜಾತೀಯತೆಯನ್ನ ನೀವೇ ಮುಂದಾಗಿ ತೋರಿಸಿದಂಗೆ ಆಗ್ತದ ಅಂತೇಳಿ ನನ್ನ ಅನುಭವ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಹೌದೌದು. ಎಲ್ಲ ಧರ್ಮಕ್ಕೂ ಪೂಜ್ಯ ಗುರುಗಳಾದವ್ರು ನೀವು, ಇವ್ರಿಗೆ ಟಿಕೆಟ್ ಕೊಡಂತ ಯಾಕೆ ಹೋಗ್ತೀರಿ? ಯಾರು ಹೇಳವ್ರು ನೀವೇ ಹೇಳ್ರಿ ನೋಡೋನು. ಏ ಶಾಂತತೆ ಕಾಪಾಡ್ರಿ ಅಮ್ಮ. ಭಾಳ ದೂರಿನಿಂದ ಬಂದಿದ್ದಾರೆ ಎಲ್ಲ ತಾಯಂದಿರು ಈ ಕಾರ್ಯಕ್ರಮಕ್ಕೆ. ಒಂದ್ ನಿಮಿಷ ಕುಂಡ್ರಿಸ್ಬಿಡ್ತೀನಿ ಅವ್ರನ್ನ. ಅಮ್ಮ ಕೂತ್ಕೊಳ್ರಿ ಒಂದ್ ನಿಮಿಷ, ಶಾಂತತೆ ಕೂತ್ಕೊಳ್ರಿ. ಭಾಳ ದೂರಿನಿಂದ ಎಲ್ಲ ತಾಯಿ ನೋಡಿ, ಆ ಜಮಖಂಡಿಯಿಂದ ತಾಯಂದಿರು ಬಸವ ಬುತ್ತಿಯನ್ನು ಹೊತ್ತಿ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಜೋರು ಚಪ್ಪಾಳೆ.